ಸೊ ನಾನು ನಿಮ್ಗೆ ಏನ್ ಹೇಳಿ ಬಯಸ್ತೇನೆ ಅಂತಂದ್ರೆ, ಮಾಂಸದ ಮುದ್ದೆ ಆದ ಸುನೀತಾ ಇವತ್ತು ಪದ್ಮಶ್ರೀ ಪ್ರಶಸ್ತಿ ತಗೊಳ್ತಾಳಂದ್ರೆ ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಅವಳು ತನ್ನ ಜೊತೆ ತಾಯಿ ಏನ್ ಮಾತಾಡ್ಕೊಂಡ್ಲು ಅದು ಬಹಳ ಇಂಪಾರ್ಟೆಂಟ್. ಕಮ್ಯುನಿಕೇಶನ್ ಸ್ಕಿಲ್ ಅಂದ ತಕ್ಷಣ ಜಗತ್ತಿನ ಜೊತೆ ಹೆಂಗ್ ಮಾತಾಡ್ಬೇಕು ಅಂತ ಕ್ಲಾಸಸ್ ಇದಾವೆ, it's okay. But ಮನುಷ್ಯ ಸೃಷ್ಟಿ ಆಗೋದು ಹೆಂಗ್ ಗೊತ್ತಾ? ನಿನ್ ಜೊತೆ ನೀ ಏನ್ ಮಾತಾಡ್ತೀಯಾ, ಏನ್ ಮಾತಾಡ್ತಾ ಇದೀಯಾ, ಹೆಂಗ್ ನಡೆದಿದೆ, ನೀ ಒಳ್ಳೆಯವಳು ಒಳ್ಳೆಯವಳು ಏನ್ ಮಾತಾಡ್ಕೊಳ್ತಾ ಇದೀಯ ಒಳಗಡೆ, ಅದನ್ನ ಇಂಪ್ರೂವ್ ಮಾಡ್ಕೊ. ಇದನ್ನ ಪಾಲಕರು, ಟೀಚರ್ಸು ನೋಡ್ಬೇಕು, ಗೊತ್ತಾಯ್ತಾ? ಎರಡೇ ಎರಡು ವಿಷಯ ನೋಡ್ಬೇಕು. ಒಂದು, what is the language you talk, ನೀ ಏನ್ ಮಾತಾಡ್ತೀಯ, ನಿನ್ ಜೊತೆ ನೀ ಮಾತಾಡೋದು, ಜಗತ್ ಜೊತೆ ಮಾತಾಡ್ತೀಯ, ಅದು ನಿನ್ನನ್ನ ರೂಪಿಸ್ತದೆ. ಎರಡನೇದು, ನಿನ್ನ ದೃಷ್ಟಿಯಿಂದ ನಿನ್ನ ಸೃಷ್ಟಿ ನಿರ್ಮಾಣ ಆಗುತ್ತೆ. ಈ ಎಲ್ಲ ವಿಷಯಗಳನ್ನು ಕಲ್ಸೋರು ಯಾರು? ಧೈರ್ಯ ತುಂಬೋರು ಯಾರು? ಲ್ಯಾಂಗ್ವೇಜ್ ಕಲ್ಸೋರು ಯಾರು? ಸಬ್ಜೆಕ್ಟ್ ಆಯ್ತು, ಎಂಬತ್ತೈದು ಪರ್ಸೆಂಟ್ ಸಬ್ಜೆಕ್ಟ್. ಕಾಂಗ್ರ್ಯಾಚುಲೇಷನ್ಸ್. ಏ ಹಿಂಗ್ಯಾಕೆ ಮಾತಾಡ್ತೀರ ಅಂದ್ರೆ ನಾ ಹಿಂಗ ಗೊತ್ತಾಯ್ತು ಮಾತಾಡ್ಬೇಕಾಗ್ತೈತಿ. ಯಾವಾಗಾದ್ರೂ ಇಂಥ ಸಭೆ ಸಿಕ್ಕಾಗ, ಇಷ್ಟು ಜನರು ಸಿಕ್ಕಾಗ ಸತ್ಯದ ಜೊತೆ ಸಂಘರ್ಷ ಮಾಡ್ಲೇಬೇಕು, ಗೊತ್ತಾಯ್ತಾ? ಈ ಧೈರ್ಯ, ಆ ಪ್ರೀತಿ, ಓಕೆ, ಆ ಒಂದು ಕಂಪ್ಯಾಷನ್, ಇನ್ನೊಬ್ರಿಗೆ ಏನಾದ್ರೂ ಮಾಡ್ಬೇಕನ್ನೋದು. ಮತ್ತೆ ಎಷ್ಟು ಮಂದಿ ತಾಯಿಯರು ಇವತ್ತು ಡಬ್ಬಿ ಕಟ್ ಕಳಿಸ್ತೀರಾ, ಸ್ಕೂಲಿಗೆ ಡಬ್ಬಿ ಕಟ್ ಕಳಿಸ್ತೀರಾ? ಕಳಿಸಿ ಅದ್ರಲ್ಲಿ ಒಂದು ಎಕ್ಸ್ಟ್ರಾ ಚಪಾತಿ ಯಾರಾದ್ರೂ ಇಟ್ಟು ಕಳಿಸ್ತೀರಾ? ಎಕ್ಸ್ಟ್ರಾ ಚಪಾತಿ, ಎಕ್ಸ್ಟ್ರಾ ಕೇಕು, ಏ ನಿಮ್ ಫ್ರೆಂಡ್ಗೊಂದು ಕೊಡೆ ಅಂತ ಇಟ್ಟು ಕಳಿಸ್ತೀರಾ? ಇಲ್ಲ. ನಿಂದ ಡಬ್ಬಿ ನೀ ತಿನ್ನ, ಬ್ಯಾರೆ ಯಾರಿಗಾರ ಕೊಟ್ಟೆ ಅಂದ್ರೆ ನೋಡು. This is the general dialogue. So ಇಂಥದ್ ಕಳ್ಸಿದ್ರೆ ಹೆಂಗಾಗುತ್ತೆ, right? So with this I request all of you, life ಬಹಳ ಸುಂದರ ಇದೆ, ಬಟ್ ನೀವು ಮಾಡ್ಕೊಳ್ಬೇಕು ಅಷ್ಟೆ, ನೀವು ಮಾಡ್ಕೊಳ್ಬೇಕು.